ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ನಾವು ಲಾಭ ಮಾಡಿಕೊಳ್ಳುವುದಕ್ಕೋಸ್ಕರ ಶಿಕ್ಷಣ ಸಂಸ್ಥೆ ಕಟ್ಟಿಲ್ಲ. ಬಡವರ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ದೊರೆಯಬೇಕು ಎಂಬುದು ನನ್ನ ಕನಸಾಗಿದ್ದು, ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಪಾರದರ್ಶಕವಾಗಿ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ MN Madari ಹೇಳಿದರು.
ಇಲ್ಲಿದ್ದಂಥ ಸ್ಕೂಲ್ಗಳಿಗೆ, ಹೈಸ್ಕೂಲ್ಗಳಿಗೆ ಭೇಟಿ ಕೊಟ್ಟು ಈ ಪ್ರವೇಶವನ್ನು ತಾವು ಪಡೆದುಕೊಳ್ಳಿ ಅಂತ ಹೇಳಿದಾಗ, ಇವತ್ತಿನ ದಿವಸ ಇಷ್ಟೊಂದು ಸಂಖ್ಯೆಯಲ್ಲಿ, ಯಾಕಂದ್ರೆ ಈ ಕಾಲೇಜು ಸ್ಟಾರ್ಟ್ ಆಗಿಂದನೂ ಇಷ್ಟೊಂದು ಜನಸಂಖ್ಯೆ ಬಂದಿರುತ್ತೆ ಫಸ್ಟ್. ಯಾಕಂದ್ರೆ 600 ವಿದ್ಯಾರ್ಥಿಗಳು ಮತ್ತು 800 ವಿದ್ಯಾರ್ಥಿಗಳು ಬಂದು ಪರೀಕ್ಷೆಯನ್ನು ಬರೆದಿದ್ದರು. ಆದರೆ ಈ ಸಲ ಅತಿ ಹೆಚ್ಚು 1300 ವಿದ್ಯಾರ್ಥಿಗಳು ಬಂದು ಇಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರೆ. ನಮಗೆ ಅತಿ ಖುಷಿಯಾಗಿದೆ. ಯಾಕಂದ್ರೆ ಇಷ್ಟೊಂದು ಮಕ್ಕಳು ನಮ್ಮ ಶಾಲೆಯ ಮೇಲೆ ಅಷ್ಟೊಂದು ಅವಲಂಬನೆ ಇಟ್ಟು ಈ ಅಭ್ಯುದಯ ಹೆಂಗಿರ್ಬೋದು ಅಂತ ನೋಡ್ಬೇಕನ್ನುವಂತ ಬಂದಂತ ಎಲ್ಲ ಮಕ್ಕಳಿಗೂ ನನ್ನ ಮತ್ತೊಂದು ಸಲ ನಮಸ್ಕಾರಗಳನ್ನು ತಿಳಿಸಿ, ತಮಗೆ ಈಗ ಟಾಪ್ 20ಯಲ್ಲಿ ಬಂದಂತ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣ ಮತ್ತು 5 ವಿದ್ಯಾರ್ಥಿಗಳಿಗೆ 1, 2, 3, 4, 5 ವಿದ್ಯಾರ್ಥಿಗಳಿಗೆ ಕ್ಯಾಶ್ ಪ್ರೈಸ್ ಅನ್ನು ಇಟ್ಟಿದ್ದಾರೆ. ಆ ಕ್ಯಾಶ್ ಪ್ರೈಸ್ ಅನ್ನು ಯಾರು ಪಡೆದುಕೊಳ್ತಾರ ಅಂತ ವಿದ್ಯಾರ್ಥಿಗಳಿಗೆ ಕ್ಯಾಶ್ ಪ್ರೈಸ್ ಅನ್ನು ಕೊಡೋದಾಗ್ಲಿ, ಇದೊಂದು ಹೊಸದಾಗಿ ಈ ಸಲದಿಂದ ನಡೀತಾ ಇದೆ. ಮತ್ತು ಏಪ್ರಿಲ್ ತಿಂಗಳಲ್ಲಿ ಈ SSLC exam ಮುಗಿದ ನಂತರ ಒಂದು ದಿವಸ ಅಥವಾ ಎರಡನೇ ದಿವಸದ ಪ್ರತಿ ವರ್ಷದಂತೆ ಈ ವರ್ಷ ಮತ್ತೆ BPL card ಹೊಂದಿದ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಮತ್ತೆ ಎಕ್ಸಾಮ್ ನಡೆಸಲಾಗ್ತದೆ. ಅದರಲ್ಲಿ ಸೆಲೆಕ್ಟ್ ಆದಂತ 20 ಜನರಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತೀವಿ ಅಂತ ಹೇಳ್ತಾ, ಈ ಸಂಸ್ಥೆಯ ಕಡೆಯಿಂದ ಪ್ರತಿ ವರ್ಷ ಯಾರ ತಂದೆ ತಾಯಿ ಇಲ್ಲದಂತ ಮಕ್ಕಳಿದ್ರ ಅಂತವ್ರು ಎಲ್ಲೇ ಇರಲಿ ಪಾಲಕರು ಬಂದು ಭೇಟಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಅವ್ರ ಬಗ್ಗೆ ಹೇಳಿದಾಗ ನಾವು ಉಚಿತವಾಗಿ ಶಿಕ್ಷಣವನ್ನು ಕೊಡುತ್ತಾ ಬಂದಿವಿ, ಮುಂದೂ ಕೊಡ್ತೀವಿ ಅಂತ ಹೇಳ್ತಾ, ಇವತ್ತ ಈ ಸಂಸ್ಥೆ ಈಗ ಹಳ್ಳಿ ಗ್ರಾಮದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿನೂ ಈಗ ನಡೀತಾ ಇದೆ. ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂದಲ್ಲಿ ಎರಡೂ ಕಡೆ ಪ್ರಾರಂಭವಾಗಿ ಆಗಲೇ ಈಗ 4ನೇ ವರ್ಷ ನಡೀತಾ ಇದೆ. ಈ ಸಲ ಏನ್ ಮಾಡಿದೀವಪ್ಪ ಅಂದ್ರೆ ಎಲ್ಲ ಮೂರು ಕಡೆ ಒಂದು ಸ್ಕೂಲ್ಗಳಲ್ಲಿ ರಾಣಿ ಅಹಿಲ್ಯಾದೇವಿ ಹೋಳ್ಕರ್ ಉತ್ಸವ ಅಂತ ಒಂದು ಎಕ್ಸಿಬಿಷನ್ ಅನ್ನ ಇಟ್ಕೊಂಡಿದ್ದೇವೆ. Muddebihal 15ನೇ ತಾರೀಕು, ಕೋಳೂರದಲ್ಲಿ 19ನೇ ತಾರೀಕು, ಅಡಿ ಹುಲುಬಾಳದಲ್ಲಿ 22ನೇ ತಾರೀಕು. ಒಂದು ಅತಿ ವಿಜೃಂಭಣೆ ಆದಂತ ಕಾರ್ಯಕ್ರಮ. ಅಂದ್ರೆ ಮಕ್ಕಳ ಪ್ರತಿಭೆ ಎಕ್ಸಿಬಿಷನ್ ಅಪ್ಪ ಅಂದ್ರೆ ಮಕ್ಕಳ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವಿಷಯದಲ್ಲಿ ಇಂಗ್ಲಿಷ್, ಕನ್ನಡ, ಹಿಂದಿಯಲ್ಲಿ ತಮ್ಮ ತಮ್ಮ ಪ್ರತಿಭೆಯನ್ನು ತೋರಿಸುವಂತ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ತಾವು ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು. ಯಾಕಂದ್ರೆ ಮಕ್ಕಳ ಒಂದು ಪ್ರತಿಭೆ ಏನಿದೆ ಅಪ್ಪ ಅನ್ನುವಂತ ತೋರಿಸಲಿಕ್ಕೆ ಒಂದು ಅತಿ ದೊಡ್ಡ ಪ್ರಮಾಣದಲ್ಲಿ ಈಗ ಹೆಂಗ ಮೂಡುಬಿದ್ರಿ ಮಂಗಳೂರಲ್ಲಿ ಆಳ್ವಾಸ ಸಿರಿ ಅಂತ ಮಾಡ್ತಾರ, ಅದೇ ಟೈಪ್ ನಾವು Muddebihal ಫಸ್ಟ್ ಟೈಮ್ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಉತ್ಸವ ಅಂತೇಳಿ ಈ ಸಲ ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವು ಎಲ್ಲರೂ ಆಸಕ್ತಿಯಿಂದ ಬಂದು ಆ ಕಾರ್ಯ ಬರ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಬೇಡ್ಕೊತಾ ಇದ್ದೀನಿ.
ಪಟ್ಟಣದ ಅಭ್ಯುದಯ ಪಿಯು ಸೈನ್ಸ್ ಕಾಲೇಜಿನಲ್ಲಿ ರವಿವಾರ ಹಮ್ಮಿಕೊಂಡಿದ್ದ ಹೋಳ್ಕರ್ ಸ್ಕಾಲರ್ಶಿಪ್ ಎಕ್ಸಾಮ್ ಸ್ಪರ್ಧೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬೇರೆಯವರು ನಡೆಸುವಂತೆ ನಮ್ಮಲ್ಲಿ ಪರೀಕ್ಷೆ ಇರುವುದಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಜಾತ್ಯತೀತವಾಗಿ ಶಿಕ್ಷಣ ನೀಡುತ್ತೇವೆ. 20 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪಿಯುಸಿ ಶಿಕ್ಷಣವನ್ನು ಉಚಿತವಾಗಿ ನೀಡಲಾಗುತ್ತಿದೆ. 53 ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ಶೇಕಡ 25ರಷ್ಟು ರಿಯಾಯಿತಿ ನೀಡುವುದಾಗಿ ತಿಳಿಸಿದರು. ಕಾಲೇಜಿನ ಆಡಳಿತಾಧಿಕಾರಿ ಬಿಜಿ ಬಿರಾದಾರ್ ಮಾತನಾಡಿ, ತಾಲೂಕಿನಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿರುವ ಎಂ.ಎನ್.ಮದರಿ ಅವರ ಕಾರ್ಯದಿಂದ ಬಡವರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದರು.
ಬೆಂಗಳೂರು ಮತ್ತು ಧಾರವಾಡ ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಕಟ್ಟಡ, ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಸೌಲಭ್ಯಗಳು, ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳಿಗಿಂತಲೂ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಿ muddebihal ತಾಲೂಕಿನಲ್ಲಿ ಕೋಳೂರ್ ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾಥಮಿಕ ಪ್ರೌಢಶಾಲೆ, ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಕೋಳೂರಿನಲ್ಲಿ, ಅದೇ ರೀತಿ ಅಭ್ಯುದಯ ಇಂಟರ್ನ್ಯಾಷನಲ್ ಇಂಗ್ಲಿಷ್ ಮಾಧ್ಯಮ ಬಾಜು ಇರ್ತಕ್ಕಂಥ ಸಂಸ್ಥೆ ಇಂಗ್ಲಿಷ್ ಮಾಧ್ಯಮದಲ್ಲಿ muddebihal ಶಾಲೆ, ಅಭ್ಯುದಯ ಇಂಟರ್ನ್ಯಾಷನಲ್ ಆಂಗ್ಲ ಮತ್ತು ಕನ್ನಡ ಮಾಧ್ಯಮದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಇನ್ನೊಂದು ಸಂಸ್ಥೆ ಅಡವಿ ಹುಲುಬಾಳು. ಏಕಕಾಲದಲ್ಲಿ ಇಲ್ಲಿನ ಬಿಲ್ಡಿಂಗ್ ಅನ್ನು ನೋಡ್ತಿರಲ್ಲ ನೀವು, ಇದೇ ತರ ಸೇಮ್ ಬಿಲ್ಡಿಂಗ್ ಅನ್ನ ಹೊಂದಿರತಕ್ಕಂಥ ಮೂರು ಕಡೆ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸಿ ಹಳ್ಳಿ ಮಕ್ಕಳು ಬೇರೆ ಬೇರೆ ದೂರದ ಕಡೆಗೆ ಹೋಗಬಾರ್ದು, ಹಳ್ಳಿ ಮಕ್ಕಳು ತಮ್ಮ ತಂದೆಯ ಪ್ರೀತಿ ವಾತ್ಸಲ್ಯದಿಂದ ವಂಚಿತರಾಗಿ ಬೇರೆ ಬೇರೆ ಕಡೆಗೆ ಹೋಗಿ ಶಿಕ್ಷಣವನ್ನ ಪಡೆದು ಅರ್ಧಕ್ಕೆ ಕುಂಠಿತಗೊಳಿಸಬಾರ್ದು ಅನ್ನೋ ಉದ್ದೇಶವನ್ನ ಇಟ್ಟುಕೊಂಡು ಹಳ್ಳಿಯೊಳಗನೆ ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಶಿಕ್ಷಣವನ್ನ ಸಂಸ್ಥೆಗಳನ್ನ ಪ್ರಾರಂಭಿಸಿದವರು ನಮ್ಮ ಎಂ.ಎನ್.ಮದರಿ ಸಾಹೇಬ್ರ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ.
ಟಾಪ್ 20 ವಿದ್ಯಾರ್ಥಿಗಳು ಎಂಡಿ ಜಿಹಾನ್, ಜೀವನ್ ಹುಡೇದ್, ರೋಹಿತ್ ಕುಂಬಾರ್, ಸಾಗರ್ ಪಡೆಕ್ನೂರ್, ರಶ್ಮಿ ನಾಡ್ಗೋಡ್, ಗಗನ್ ಸಿಂಗ್ ಮೂಲಿಮನಿ, ಪುಷ್ಪಾ ಕಟ್ಟಿಮನಿ, ಭೂಮಿಕಾ ಪಾಟೀಲ್, ಭಾಗ್ಯಶ್ರೀ ಪೊಲೀಸ್ ಪಾಟೀಲ್, ರಾಜೇಶ್ವರಿ ಅಸ್ಕಿ, ಸೋಮಶೇಖ್ ನಿಡ್ಗುಂದಿ, ಸುಜಿತ್ ಮಾಕೊಂಡ್, ವೀರೇಶ್ ಬಿರಾದಾರ್, ವಸಂತಗೌಡ ಬಂಗಾರಗುಂಡ್, ದಾವಲ್ಸಾ ಅತ್ತಾರ್, ಸಹನಾ ಬುಡ್ಡರ್, ಲೋಹಿತ್ ಹಿರೇಮಠ್, ಮೌನೇಶ್ ಬಡಿಗೇರ್, ಬಸವಪ್ರಭು, ಪ್ರಿಯಾ ಆರ್ ಹೋಳ್ಕರ್ ಸ್ಕಾಲರ್ಶಿಪ್ಗೆ ಆಯ್ಕೆಯಾದರು. ಸಂಸ್ಥೆಯ ನಿರ್ದೇಶಕಿ ಶ್ರೀದೇವಿ ಮದರಿ, ನಿರ್ದೇಶಕ ಕಿರಣ್ ಮದರಿ, ಸಲಹಾ ಸಮಿತಿ ಸದಸ್ಯ ರವಿ ಜಗಲಿ, ವ್ಯವಸ್ಥಾಪಕ ಬಸವರಾಜ್ ಬಿಜ್ಜೂರು, ಪಿಯು ಕಾಲೇಜ್ ಪ್ರಾಚಾರ್ಯ ಎಂಎಂ ದನ್ನೂರ್, ಪದವಿ ಕಾಲೇಜು ಪ್ರಾಚಾರ್ಯ ಆರ್ಎಸ್ ಜಡಗಿ, ಮುಖ್ಯ ಗುರುಗಳಾದ ಎಚ್.ಬಿ. ಜಯವಡ್ಗಿ, ರಮೇಶ್ ಹರ್ನಾಳ್, ಭೀಮಣ್ಣ ಪೂಜಾರಿ, ಉಪನ್ಯಾಸಕ ವೀರೇಶ್ ಹುಲಿಕೇರಿ, ಗೀತಾ ಹುರಿಕಡ್ಲಿ, ಬಸವರಾಜ್ ಗುಡಲಿಮನಿ ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.